ನಮ್ಮ ಮೂರನೆಯ ಸಂದಿನ ನಮಸ್ಕಾರವನ್ನ ತಿಳಿಸುತ್ತಾ ಯಾಕಪ್ಪ ಅಂತಂದ್ರ ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಕಲಾವಿದರು
ತಿಳಿಸುತ್ತ ಹೌದು. ಏನತ್ತಾರ?
ಬಹಳಷ್ಟು ಮಾರ್ಮಿಕವಾಗಿ ವಿಷಯಗಳನ್ನ ಹಾಡಿ
ಹಾಡಿ
ವಿಷಯಗಳನ್ನ ಮಾತಾಡಿ
ಹೌದು.
ಒಟ್ಟ ಹೆಣ್ಣಂದ್ರ ಹೆಚ್ಚೈತಿ,
ಹಾ ಹೆಣ್ಣಂದ್ರೆ ಹೆಚ್ಚೈತಿ,
ಈ ಭೂಮಿ ತಾಯಿ ಅಂದ್ರ ಹೆಚ್ಚದಾಳು,
ಹಾ ಹೆಚ್ಚದಾಳು,
ಹಡ್ದಿರ್ತಕ್ಕಂಥ ತಾಯಿ ಹೆಚ್ಚಿನಕ್ಕಿದಾಳು,
ಬಾಳ ಹೆಚ್ಚಿನಕ್ಕಿದಾಳು.
ಹೌದಿಲ್ಲ?
ಹೌದು.
ಬಹಳ ಚಂದ ಚಂದ ವರ್ಣನೆ ಮಾಡಿ ಹೋಗ್ಯಾರು.
ಏ ಬಾಳ ಚಂದ ಮಾಡ್ಯಾರ್ರಿಪ್ಪ.
ಹೌದಿಲ್ಲ?
ಹೌದೌದು.
ವಿಷಯ ಇಲ್ಲೇ ಬಹಳ ಮುಷ್ಕಿಲ್ ಐತಿ,
ಹಾ
ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಇಲ್ಲೇ ಐತಿ.
ಹಾ ಇಲ್ಲೇ ಐತಿ.
ಹೌದಿಲ್ಲ?
ಹಾ ಹೆಂಗ
ಹೆಂಗ ನೋಡು, ಕೆಲವೊಂದು ಮಾತುಗಳನ್ನ ಹೇಳಿದ್ರು ಅವರು.
ಏನತ್ತಾರ ದೊಡ್ಡ ಗುರುಗಳು?
ಏ ನೀವು ಗಂಡು ಹೆಚ್ಚು ಗಂಡು ಹೆಚ್ಚತ್ತಿ ಹೇಳಕ ಬಂದರ ಕರೆ ನೋಡು, ಒಂದು ಬೇವಿನ ಗಿಡಕ್ ಒಂದು ಜಾಲಿ ಗಿಡಕ ಹತ್ತು ಜಾಲಿ ಗಿಡಕ್ಕೊಂದು ಬೇವಿನ ಗಿಡ ಸಮ ಆತ,
ಹಾ ಹಾ ಹೌದೌದಲ್ಲ.
ಹತ್ತು ಬೇವಿನ ಗಿಡಕ್ಕೊಂದು ಬಾಳೆ ಗಿಡ ಸಮ ಆತ, ಹತ್ತು ಮಂದಿ ಗಂಡ ಮಕ್ಕಳಿಗೆ ನಮ್ಮವ್ವ ಒಬ್ಬಕ್ಕೆ ಸಮಾಧಾನ ಅಂತ ಹೇಳ್ತಾರ ಅವ್ರು.
ಹೌದೌದು.
ಹೌದು ಹೌದು.
ಅದಕ್ಕಾಗಿ ಹೆಣ್ಣಂದ್ರೆ ಹೆಚ್ಚಿಂದ ಐತಿ ಅಂತ ಹೇಳ್ತಾರ ಅವರು.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ,
ಇಲ್ಲೊಂದು ಮಾತು ಕೇಳ್ಬೇಕು ಅವ್ರನ್ನ.
ಏನ್ ಕೇಳ್ಬೇಕ್ ಮಾಡಿರಿ?
ಏನ್ ಹೇಳಕತ್ತಾರ?
ಏನ್ ಹೇಳಕತ್ತಾರ?
ಹತ್ತು ಮಂದಿ ಗಂಡಸರಿಗೆ ಒಬ್ಬಕ್ಕೆ ಹೆಣ್ಣು ಮಗಳು ಸಮ ಅಂತ ಹೇಳಕತ್ತೀರಿ ನೀವು.
ಹೌದು ಹೌದು.
ಹೌದಿಲ್ಲ?
ಹಾ
ನಾನು ನಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿನ ಹಂಡ್ರ ಹೆಂಡ್ರ ಆಳಾನು.
ಹಾ ಹೌದು ಹೌದು.
ಹೌದಿಲ್ಲ?
ಏನ್ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿನ.
ಎಷ್ಟು ಹೆಣ್ಣು ಹಾಡೋರು ಏನ್ ಹೇಳಕತ್ತಾರು? ಹತ್ತು ಮಂದಿ ಗಂಡಸರಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮ ಅಂತ ಹೇಳಕತ್ತಾರ.
ಹೌದು ಹೌದು.
ನಾ ಏನ್ ಹೇಳಕತ್ತಾನೆ? ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿನ ಹೆಂಡ್ರನ ಆಳುವಂತ ತಾಕತ್ತು ಒಬ್ಬ ಗಂಡಸಿಗೈತಿ, ಅವ ಶ್ರೀಕೃಷ್ಣ ಪರಮಾತ್ಮ.
ನಮ್ಮ ಅಪ್ಪಾಗೈತಿ.
ನಮ್ಮಪ್ಪ ಹೆಚ್ಚಿನ ಅವದಾನ.
ಹೌದು ಹೌದು.
ಮತ್ತೆ ಈ ಇದ್ರಕ್ಕಿಂತ ಮೀರ್ಸಿ ನೀವು ಸಮ ಆಗಾರದ್ರೇನು?
ನಿಮ್ದು ಆ ಹತ್ರಾಗ
ಒಟ್ಟು ನಿಮ್ದು ಎಟ್ಟ ಹತ್ತ ಮಂದಿ ಯಾವಾರ
ಅಷ್ಟ ಮುಂದೆ ಇಲ್ಲಿ ಕೆಲಸ
ಸಾವಿರ ಸಾವಿರ ಗಂಟ್ಲೆ ಲೆಕ್ಕದಾಗ ನೀವು ಬರಂಗಿಲ್ಲ, ನಿಮಗೆ ನೀವು ಮಾತಲ್ಲ.
ಎಲ್ಲಿಂದ ಎಲ್ಲಿ ಪರ್ಕ ಮ್ಯಾಗಿನ ಆಟೋ ಅಷ್ಟ.
ಹೌದಿಲ್ಲ?
ಹೌದೌದು ಹೌದು
ಅದಕ್ಕ ನೋಡು, ಒಂದು ಸಾವಿರದ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿನ ಹೆಂಡ್ರ ಆಳಿದಾನು, ಏಕಕಾಲಕ್ಕೆ ಭೋಗ ಕೂಡಿದಾನು, ಅಟ್ಟು ಮಂದಿ ಕೂಡಿ ಭೋಗ ಕೂಡಿ ಮಕ್ಕಳ ಹಡ್ದಾನು.
ಹೌದು ಹೌದು ಹೌದು.
ಅಂತವು ಹೆಚ್ಚು ಅನ್ಬೇಕು, ಹೆಚ್ಚಿನವ ಹೆಚ್ಚಿನವ ಪುರುಷ ಅನ್ಬೇಕು.
ನಮ್ಮ ಅಪ್ಪ ಗಣಬೇಕಪ್ಪ ಹೆಚ್ಚ.
ಹೌದಿಲ್ಲ?
ಹೌದು ಹೌದು.
ಇವ್ರು ಬಂದಾರ, ಏ ಹತ್ತು ಮಂದಿಗೆ ಸಮಾನ ಒಬ್ಬಕ್ಕೆ
ಹತ್ತು ಮಂದಿ ತಗೊಂಡ್ ಎಲ್ಲಿ ಹದಿನಾರು ಸಾವಿರದ ಒಂದ್ ನೂರ ಎಂಟು ಮಂದಿ ಎಲ್ಲಿ, ನಿಮ್ದು ಹತ್ತು ಮಂದಿ ಎಲ್ಲಿ?
ಎಲ್ಲಿ ಲೆಕ್ಕ ಕೂಡ್ಸೋರು
ಏನಾದ್ರೂ ಕೆಲಸ ಆಗೋದಿಲ್ಲ ಬಿಡ್ ನಿಮಗ.
ಆಗೋದಿಲ್ಲ.
ಹೌದು ಹೌದು.
ಹೌದಿಲ್ಲ?
ಹಾ,
ಇಲ್ಲೊಂದು ಮಾತು ಹೇಳಿದ್ರು ಅವ್ರು ಮತ್ತ,
ಏನ್ ಹೇಳಕತ್ತಾರು?
ಏ ನಿಜವಾದ ಪ್ರಕ ನಿಜವಾದ ಹೆಣ್ಣು ಎಂದರೆ ಪ್ರಕೃತಿ.
ಹೌದು ಹೌದು
ನೀವು ಗಂಡ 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 ಹೇಳಕತ್ತಾರೆ.
ಹೌದು.
ನಿಮ್ಮಪ್ಪ ಯಾವ ನಿಜವಾದ ಗಂಡ ಅಂತ ಕೇಳ್ತಾರವ್ರು.
ಇಂದ್ರ ದೇವ ಅದಾನ ಗೊತ್ತಿಲ್ಲ ಆಮೇಲೆ ಅವ್ರಿಗೆ.
ಗುರ್ತೈತಿ, ಆದ್ರೆ ಹೇಳ್ಬೇಕ, ಹೌದಿಲ್ಲ?
ಹಾ ಹೌದು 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 ಹೌದು. ಹಾ ಹೆಂಗ್ರಿಪ್ಪ?
ಹೆಂಗ ಕೇಳು ನೋಡು, ನಿಜವಾದ ಗಂಡ ಅಂತ ನಾನು ಹೇಳ್ತೀನೋ, ನಿಜವಾದ ಹೆಣ್ಣತ್ತ ಹೆಣ್ಣತ್ತ ನೀವು ಹೇಳ್ತೀರಿ.
ಹೌದು ಹೌದು ಹೌದು
ಒಪ್ಪುವಂತ ಮಾತ ಇದು, ಒಪ್ಪರ ಇರ್ಲಿ.
ಹೌದು.
ಇಲ್ಲೊಂದು ಮಾತ ಚರ್ಚೆ ಆಗ್ಬೇಕು,
ಏನಾಗ್ಬೇಕಾಗೈತಿ?
ಹೌದಿಲ್ಲ?
ಹಾ
ಈ ತುಂಬಿದಂತ ಸಭೆ ಒಳಗೆ ಏನ್ ಹೇಳ್ಯಾರ ಅವರು?
ಏನ್ ಹೇಳ್ಯಾರಿಪ್ಪ?
ಈ ಕಡೆ ನಮ್ಮ ಅಪ್ಪಗಳು ಕೂತಾರ, ಆ ಕಡೆ ನಮ್ಮ ಅವ್ವಗಳು ಬಹಳ ಚಂದ ಕೂತಾರೋ ಅಂತ ಹೇಳ್ಯಾರ.
ಹೌದು ಹೌದು, ಬಾಳ ಚಂದ ಕೂತಾರ.
ಹೇಳಿದವ್ರು ಅವರು, ನಾವು
ಹೌದು, ಅವ್ರ ಹೇಳ್ಯಾರ.
ಅವರ ಹೇಳ್ಯಾರಿಲ್ಲ. ಮತ್ತ ಈ ಕಡೆ ಅಪ್ಪಗಳು ಕೂತಾರು, ಆ ಕಡೆ ಅವ್ವಗಳು ಕೂತಾರು.
ಹೌದು.
ನಿಜವಾದ ಹೆಣ್ಣು ಎಂದರೆ ಪ್ರಕೃತಿ ಅಂತ ಹೇಳಿದ್ರಿ.
ಹಾ
ಮತ್ತ ಇಲ್ಲೆಲ್ಲಾ ನಿಮ್ಮ ಅವ್ವಗಳು ಕೂತಾರಲ್ಲ, ಅವ್ರಿನ ಹೆಣ್ಮಕ್ಳು ಏನು ಬ್ಯಾರೇನೋ?
ಹೌದು ಹೌದು ಹೌದು.
ಹೌದಿಲ್ಲ?
ಕೇಳುವಂತ ಮಾತೈತಿ.
ನೋಡು, ಏನು ಬರೆದಿಟ್ಟಾರ ಪುರಾಣದೊಳಗ?
ಏನ್ರಿಪ್ಪ?
ಲಿಂಗ ಚಿಹ್ನೆಯನ್ನು ನೋಡಿ ಗಂಡೆಂದು ಗುರುತಿಸು, ಯೌನಿ ಚಿಹ್ನೆಯನ್ನು ನೋಡಿ ಹೆಣ್ಣೆಂದು ಗುರುತಿಸು ಅಂತ ಹೇಳ್ಯಾರ.
ಹೌದ್ ಹೌದು ಹೌದು.
ಇಲ್ಲಿ ಹೆಣ್ಣ ಗಂಡ ಭಾಗ ಮಾಡ್ಯಾರ.
ಹಾ
ಭಾಗ ಮಾಡಿದ್ದಕ್ಕಾಗಿ ಅಲ್ಲಿ ಅಚ್ಚ ಕಡೆ ಅವ್ವಗಳು ಕೂತಾರು, ಈಚ ಕಡೆ ಅಪ್ಪಗಳು ಕೂತಾರ ಅಂತ ಅಂದಾರೆ.
ಅಂದಾರ ಅಂದಾರ್ರಿಪ್ಪ.
ಮತ್ತೆ ನಿಜವಾದ ಹೆಣ್ಣು ಪ್ರಕೃತಿ ಅಂತ ಹೇಳಕತ್ತೀರಿ. ಪ್ರಕೃತಿ ಒಬ್ಬಕ್ಕೆ ಹೆಣ್ಮಗಳಾದ್ರ ಇನ್ನದಾರ್ಲ ಪಾರ್ವತಿ, ಲಕ್ಷ್ಮಿ, ದುರ್ಗಿ, ಕಾಳಿ, ಕರೆಯವ್ವ, ದುರ್ಗವ್ವ, ಮರ್ಗವ್ವ,
ಹಾ ಹಾ ಇವ್ರ ಅದಾರಲ್ಲ. ಹಾ ದ್ಯಾಮವ್ವ, ಮಾಯವ್ವ, ಕರಿಯವ್ವ, ಕಂಟವ್ವ.
ಇವ್ರ ಹೆಣ್ಮಕ್ಳು ಹೌದು ಅಲ್ಲೋ ನಿಮ್ಮ ಬಾಯಿಲ ನೀವೇ ಹೇಳ್ರಿ.
ಹಾ ಹಾ ಹೇಳ್ತಾರ ಹೇಳ್ತಾರ್ರಿಪ್ಪ.
ನಂದ್ ಹಂಗಲ್ಲ, ನಿಜವಾದ ಗಂಡನು ಅಂತ ಅದಾನ, ಆದ್ರ ಅವನ ಹೆಸರು ಹೇಳಂಗಿಲ್ಲ ನಾವು.
ಹೆಂಗ? ಅದಾರ ಅದಾರ ಹೇಳಂಗಿಲ್ಲ ಒಂದ್.
ಯಾಕೆ ಹೇಳು?
ಯಾಕ?
ಇಲ್ಲಿ ಕೂತವ್ರಪ್ಪಗಳೆಲ್ಲರೂ ಗಂಡಸ್ರ.
ಹಾ ಗಣಸರ.
ಒಟ್ಟಾರೆ ಲಿಂಗ ಚಿಹ್ನೆಯನ್ನು ಯಾವ ಪ್ರಾಣಿ ಹೊಂದೈತಿ, ಯಾವ ಮನುಷ್ಯರು ಹೊಂದ್ಯಾರು, ಅವರೆಲ್ಲರೂ ಗಂಡ.
ಹೌದೌದ. ಹಾ ಅವ್ರೆಲ್ಲ ಗಣಸರ.
ಹೌದಿಲ್ಲ?
ಹೌದೌದು.
ನಿಮ್ಮಂಗ ಒಬ್ಬಗೆ ಹೆಸರಿಟ್ಟು ಮಾತಾಡೋರಲ್ಲ ನಾವು, ಹೌದಿಲ್ಲ?
ಇಲ್ಲ ಇಲ್ಲ. ಹೌದು.
ಅದಕ್ಕೆ ಹಿಂಗೈತಿ ನಮ್ಮ ಮಾತ.
ಹಾ
ಇನ್ನೂ ಕೆಲವೊಂದು ವಿಷಯಗಳನ್ನ ಬಹಳ ಚಂದ ಚರ್ಚೆ ಮಾಡಿದಿರ್ತಮ್ಮ, ಹೌದಿಲ್ಲ?
ಮಾಡ್ಯಾರ ಮಾಡ್ಯಾರ್ರಿಪ್ಪ. ಹೌದು.
ಏನ್ ಹೇಳಿದ್ರು?
ಏನ?
ಏನೇನು ಇರ್ಲಾರ್ದಾಗ ಅವ್ರವ್ವ ಪ್ರಕೃತಿ ಇದ್ಲತ್ತ, ಅಕ್ಕಿದಿಂದ ನಾವು ಸೃಷ್ಟಿ ಮಾಡ್ಕೊತ ಬರ್ತೀವಿ ಅನ್ನುವಂತ ಮಾತನ್ನ ಹೇಳ್ಯಾರ.
ಹಾ ಪ್ರಕೃತಿ ಇದ್ದತ ಹೇಳಿಗ್ಯಾರ್ರಿಪ್ಪ.
ಒಪ್ಪುವಂತ ಮಾತದ.
ಓಕೆ.
ಈಚ ಕಡೆ ನಾವು ಈಶ್ವರನಿಟ್ಟೀವಿ, ಆಚೆ ಕಡೆ ನೀವು ಪ್ರಕೃತಿ ನಿಟ್ಟಿರಿ, ಹೌದಿಲ್ಲ?
ಹಾ ಇಟ್ಟಾರ ಇಟ್ಟಾರ. ಹೌದೌದು.
ಈಗ ಸದ್ಯ ನಾವು ಈಗ ಈ ಪಾಳದೊಳಗೆ ಏನ್ ಈಶ್ವರನಿಂದ ಹುಟ್ಟಿಸಿವಿ, ಅವೆಲ್ಲ ನಿಮ್ಮ ಪ್ರಕೃತಿಯಿಂದ ಹುಟ್ಟಬೇಕು.
ಹಾ ಹೌದ್ ಹೌದ್ಲಾ.
ಅಂದ್ರೆ ಇದು ತೋಡಿ ಆಗ್ತದ.
ತೋಡಿ. ಹೌದೌದು.
ಮತ್ತ ನೀವು ನಾವೊಂದು ಹುಟ್ಟಿಸುದು, ನೀವೊಂದು ಬೇರೆ ಏನ್ರ ಹುಟ್ಟಿಸ್ರ ಅದಾಗಂಗಿಲ್ಲ.
ಹಾ ಹಾ ಹಂಗ ಮಾಡ್ಬೇಡ್ರಿ. ನಾವು ಕಬ್ಬ ಬೆಳ್ಸೋದ, ನೀವು ಜಾಲಿಗಿಡ ಬೆಳ್ಸೋದು ಮಾಡ್ಬೇಡ್ರಿ.
ಏನ್ ಹೇಳ್ಯಾರು?
ಏನ?
ಗಂಡ ಅಂದ್ರ ದೇವ್ರ, ಗಂಡ ಅಂದ್ರ ಮುಂದಾಗ್ಲಿ, ಅವ್ ಹೆಂಗ ಮುಂದ್ ಹೋಗ್ತಾನ ಹಂಗ ಬೆನ್ ಹತ್ತಿವತ್ತು ಹೇಳ್ಯಾರ.
ಹಾ ಹೇಳ್ಯಾರ ಹೇಳ್ಯಾರ್ರಿಪ್ಪ.
ಹೇಳಿದ ಕಾಲಕ್ಕ ಈಗ ನಾವು ಈಶ್ವರನನ್ನ ಇಟ್ಟುಕೊಂಡು ಈಶ್ವರನಿಂದ ಈ ಭೂಮಿ, ಗಾಳಿ, ಬೆಂಕಿ, ಧರ್ಮೇಂದ್ರಿಗಳು, ಕರ್ಮೇಂದ್ರಿಗಳು, ಪಂಚಮಹಾಭೂತಗಳು, ಪಂಚ ತತ್ವಗಳು, ಇವುಗಳನ್ನೆಲ್ಲ ಸೃಷ್ಟಿ ಮಾಡಕತ್ತೀವಿ.
ಹೌದು. ಹಾ ಹೌದು. ಹೌದು. ಹೌದಲ್ಲ.
ಇನ್ನು ಆಚೆ ಕಡೆ ಹೆಂಗ ಬರ್ಬೇಕು?
ಹೆಂಗ ಬರ್ಬೇಕು?
ಇದಕ್ಕೆ ತೋಡಿ ಆ ಕಡೆಯಿಂದ ಬರ್ಬೇಕ.
ಬರ್ಬೇಕಲ್ಲ.
ಯಾರಿಂದ? ಪ್ರಕೃತಿಯಿಂದ ಸೃಷ್ಟಿ ಆಕೋತ ಬರ್ಬೇಕ.
ಹೌದ್ ಹೌದ.
ನೋಡೋಣ, ಇದು ಹಾಡವ್ರ ಕಡೆ ಬಿಟ್ಕೊಟ್ಟು ವಿಚಾರ.
ಹಾ, ವಿಚಾರ ಅದು.
ಯಾವ ಹಾಡ ಹಾಡ್ತಾರ, ಮುಂದಿನ ಪಾಳ್ಯಕ್ಕೆ ಯಾವ ದೇವಿನ ಬೆಳೆಸ್ತಾರ ನೋಡ್ಬೇಕು.
ನೋಡ್ಬೇಕು ನೋಡ್ಬೇಕು, ಕಾದ್ ನೋಡ್ಬೇಕು.
ಹೌದಿಲ್ಲ?
ಹೌದು.
ಇಲ್ಲಿ ನಿಮ್ಮ ಪ್ರಕೃತಿದ ಮಾತು ಬರ್ದದ.
ಹಾ
ಇನ್ನು ಪ್ರಕೃತಿ ನಿಜವಾದ ಹೆಣ್ಣ, ಪ್ರಕೃತಿ ನಿಜವಾದ ಹೆಣ್ಣ ಅಂತ ಹೇಳಕತ್ತೀರಿ.
ಹಾ, ಹೇಳಕತ್ತೀರಿ.
ನೀವು ಹೇಳುವಂತ ಪುರಾಣದಾಗ ಪುರಾಣ ಹೇಳ್ತತಿ, ನೀವು ತೋರಿಸುವ ಹೆಣ್ಣುಗಳೆಲ್ಲ ಹೆಣ್ಣುಗಳೇ ಅಲ್ಲ.
ಏನತ್ತ? ಆ ಹೆಣ್ಣುಗಳೇ ಅಲ್ಲ.
ಹೌದಿಲ್ಲ?
ಹೌದು.
ಇದಕ್ಕೆ ನೀವು ತೋಡಿ ತರ್ಬೇಕು.
ಹೌದೌದು.
ಹಂಗ ಈಗ ನಾ ಕುತ್ತವ್ರಿಗೆಲ್ಲರೂ ಗಂಡು ಮಕ್ಕಳ ಅಂತ ಹೇಳೇನಿ, ಯಾರ ಲಿಂಗ ಚಿಹ್ನೆ ಹೊಂದಾರವ್ರೆಲ್ಲ ಗಂಡಸೂರ್ ಅಂತ ಹೇಳೇನಿ.
ಹೆಂಗ? ಹಾ, ಇವ್ರಿಗೆಲ್ಲ. ಹಾ
ಇವು ನೀವು ತೋರ್ಸು ಗಂಡಸರೆಲ್ಲ ಗಂಡಸರಲ್ಲ ಅಂತ ನೀವು ಕೊಡ್ಬೇಕು ನೋಡು.
ಹಾ ಹಾ, ಹೇಳ್ತಾರ ಹೇಳ್ತಾರ್ರಿಪ್ಪ.
ಅಂದ್ರ ಇದು ಮಾತಿಗೆ ಮಾತ, ತೋಡಿಗೆ ತೋಡಿ.
ಹಾ, ತೋಡಿ ತೋಡಿ, ಹಾಡಿಗೆ ಹಾಡ.
ಹೌದಿಲ್ಲ?
ಹೌದೌದು.
ಬಹಳ ಚಂದ ಹೇಳ್ಯಾರ ಅವರು.
ಬಾಳ ಚಂದ ಹೇಳ್ಯಾರ.
ದಿಮ್ಮಿಗೆ ದಿಮ್ಮ, ಹಾಡಿಗೆ ಹಾಡ, ಮಾತಿಗೆ ಮಾತು ಅಂತ ಹೇಳ್ಯಾರು.
ಹೌದ್ ಹೌದ.
ಹೌದಿಲ್ಲ?
ಹಾ.
ಈಗ ಅವ್ರೇನ್ ಹೇಳಿದ್ರು?
ಏನ?
ನಿಜವಾದ ಹೆಣ್ಣಂದ್ರ ಪ್ರಕೃತಿ ಅಂತ ಹೇಳಿದ್ರು.
ಹಾ.
ಅದಕ್ಕೆ ಅದೇ ಪುರಾಣದೊಳಗೆ ಬರೆದಾರು, ನೀವು ತೋರಿಸುವ ಹೆಣ್ಣುಗಳೆಲ್ಲ ನಿಜವಾದ ಹೆಣ್ಣುಗಳೇ ಅಲ್ಲ ಅಂತ ಹೇಳ್ಯಾರ.
ಹೌದೌದ.
ಹೌದಿಲ್ಲ?
ಹಾ.
ಈಗ ನಾ ಏನ್ ಹೇಳೇನಿ?
ಏನ?
ಲಿಂಗ ಚಿಹ್ನೆಯನ್ನು ಹೊಂದಿರತಕ್ಕಂಥವ್ರೆಲ್ಲರೂ ಗಂಡಸರು ಅಂತ ನಾ ಹೇಳೇನಿ.
ಹೌದಲ್ಲ.
ಇದಕ್ಕೆ ನಾ ಏನ್ ತೋರಿಸಿದೀನಿ ಇವರೇ ಗಂಡಸರು ಅಂತ ಹೇಳಿ, ನೀವು ತೋರಿಸುವ ಗಂಡಸರಲ್ಲ, ಗಂಡಸರ ಅಲ್ಲ ಅಂತ ಕೊಡ್ಬೇಕು.
ಹಾ. ಹೌದೌದು, ಇವ್ರ ಅಲ್ಲತ್ತೆ ಕೊಡ್ಬೇಕು.
ಅಂದ್ರೆ ಮುರಿದು ಮಾತಾಡಿದಂಗ ಮಾತ.
ಹೌದೌದು.
ಹೌದಿಲ್ಲ?
ಹಾ.
ನೋಡೋಣ ಈ ಮಾತಿಗೆ ಏನು ಮಾತು ಮಾತಾಡ್ತಾರೋ.
ಹಾ, ನೋಡೋಣ.
ಹೌದಿಲ್ಲ?
ಹಾ.
ಇನ್ನು ಬಹಳ ಚಂದ ಹೇಳಿದ್ರು ಅವರು.
ಮತ್ತೇನ ಹೇಳ್ತಾ ಹೇಳ್ಯಾರು?
ಏ ನಾವು ಗಂಡಿನ ಜನ್ಮಕ್ಕೆ ಹದಿನಾಲ್ಕು ಮಂದಿ ತಾಯಿಗಳದಾರು.
ಹಾ. ಹಾ ಹಾ.
ಹೌದಿಲ್ಲ?
ಹೌದೌದು.
ಬಹಳಷ್ಟು ಮಂದಿ ಗಂಡಿನ ಜನ್ಮಕ್ಕೆ ತಾಯಿಗಳದಾರು.
ಹಾ.
ತಾಯಿ ಅಂದ್ರೆ ಹೆಚ್ಚಿನ ಕೆದಾಳು.
ತಾಯಿ ಅಂದ್ರೆ ಹೆಚ್ಚಿನಕಿದ ಅಂತ ಹೇಳ್ಯಾರ್ರಿಪ್ಪ.
ಹೌದಿಲ್ಲ?
ಹೌದು.
ಒಂದು ಮಾತು ಕೇಳ್ತೇನೆ ಗುರುಗಳ,
ಏನ?
ನೀವು ಹದಿನಾಲ್ಕು ಮಂದಿನ ತಾಯಿಗಳು ಕೊಡ್ರಿ, ಇಪ್ಪತ್ತೊಂದು ಮಂದಿನ ಕೊಡ್ರಿ, ಐವತ್ತು ಮಂದಿನ ಕೊಡ್ರಿ,
ಕೊಡುವಾರ ಮತ್ತೊಂದ್ ಶಂಬರ್ ಮಂದಿನ.
ನೀವು ನೂರು ಮಂದಿನ ತಾಯಿಗಳನ್ನ ಕೊಡ್ರಿ ಕರೆ, ಎಂತ ತಾಯಿನ ಕೊಡ್ಬೇಕು?
ಹಾ. ಎಂತಕಿನ?
ಒಟ್ಟ ಅವ್ರಿಗೆ ಗಂಡಿರಬಾರ್ದು ನೋಡು.
ಒಟ್ಟ ಗಂಡ ಇಲ್ಲ ತಾಯಿಗಿರ್ಬೇಕಾಕೆ.
ಹಾ, ಅಂದ್ರ ನೀವು ಹೆಚ್ಚ.
ಹೌದೌದು. ಹಾ.
ಗಂಡಿರಬಾರ್ದು, ಆಕೆ ತಾಯಿ ಆಗಿರ್ಬೇಕು, ಅಂದ್ರ ಆಕೆ ಹೆಚ್ಚ.
ಆಕಿದ್ ಕೀರ್ತಿ ಉಳಿದಿರ್ಬೇಕ.
ಮತ್ ಮಗಲಾಗ ಒಬ್ಬನ ಗಂಡನ ಇಟ್ಕೋದು, ಆಕೆ ಅವನಿಂದ ತಾಯಿ ಆಗೋದು, ನಾನು ತಾಯಿ ಆದ್ನಂದ್ರ ಒಪ್ಪು ಮಾತಲ್ಲ.
ಹಾ. ಹಾ, ಸರಿಯಾಗಲ್ಲ ನೋಡ್ರಿ ಅವರ. ಹೌದೌದು.
ಒಂದೊಂದು ಈಗ ನಾಲ್ಕು ಮಂದಿ ತಾಯಿಗಳನ್ನ ಹೇಳ್ಯಾರ ಅವರು.
ಹಾ. ಹೇಳ್ಯಾರವ್ರು.
ಯಾರ್ಯಾರನ್ನ ಹೇಳ್ಯಾರು?
ಹಾ.
ನಾಲ್ಕು ಮಂದಿ ತಾಯಿಗಳನ್ನ ಹೇಳ್ಯಾರು.
ಹೌದೌದು.
ಯಾವ ಮಾನವ ಜನ್ಮಕ್ಕೆ ನಾವು ಹುಟ್ಟಿ ಬರಬೇಕಾದ್ರ ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ಗಳಿಗೆ ಒಂಬತ್ತು ಮಾಸವನ್ನ ತಗೊಂಡು
ಬರ್ಬೇಕಾದ್ರ ತಗೊಂಡು
ಹೊತ್ತು ಎತ್ತು ಹಡೆದು ನಮ್ಮ ಧರಣಿಗೆ ತಂದಿರ್ತಕ್ಕಂಥಕ್ಕಿ ಮೊದಲನೇ ತಾಯಿ ಅಂತ ಹೇಳಿದ್ರು ಅವರು.
ಹಾ ಹೌದೌದ್ರಿಪ್ಪ.
ಒಪ್ಪುನ ಮೊದಲನೇ ತಾಯಿ, ಹೌದಿಲ್ಲ?
ಹೌದೌದು. ಹಾ
ಈ ಮೊದಲನೇ ತಾಯಿ ಹಡಿಬೇಕಾದ್ರೆ ಮೊದಲನೇ ಅಪ್ಪಲ್ಲಿ ಇರ್ಬೇಕಲ್ಲ,
ಇರ್ಬೇಕಲ್ಲ ಅವ.
ಹೌದಿಲ್ಲ?
ಹೌದೌದು. ಮತ್ತ ಅಪ್ಪ ಇಲ್ದ ಹೆಂಗ್ ಹೊಡ್ದೈತಿ ಅದು?
ಹಡಿವಂತಕ್ಕಿ ಹಡ್ದಿರ್ತಕ್ಕಂಥ ತಾಯಿ ಹೆಣ್ಣರ ಹಡಿಲಿ ಗಂಡರ ಹಡಿಲಿ,
ಏ ಯಾವ್ದಾರ ಒಂದ್ ಅಡ್ಲಿ ಕರೆ ಅಪ್ಪ ಬೇಕಲ್ಲ ಅದಕ್ಕ.
ಅಪ್ಪ ಇದ್ದಂದ್ರ
ಹೌದೌದು ಮಗ.
ಮಗ, ಹೌದಿಲ್ಲ?
ಹೌದೌದು. ಹೌದು.
ಅಲ್ಲಿ ಮೊದಲು ಅಪ್ಪದಾನ.
ಓಕೆ.
ಇನ್ನೊಂದು ಮಾತು ಹೇಳಿದ್ರು ಮತ್ತ ಮತ್ತೆ ಹೇಳಿದ್ರು, ಏ ಮಾಡ್ಕೊಂಡಿರುವಂತ ಗಂಡಗ ಮಣಿಮಾರ ಬಿಟ್ಟು, ಪಾವನ ಬಿಟ್ಟು, ಆಸ್ತಿ ಅಂತಸ್ತು ಬಿಟ್ಟು, ಒಂದು ಮನೆ ಬಿಟ್ಟು ನಿನ್ನ ಮನೆಗೆ ಬಂದು ನಿನ್ನ ಕಷ್ಟ ಸುಖದಾಗ ಭಾಗಿಯಾಗ್ತಾಳ ನೋಡು, ಆಕಿ ಎರಡನೇ ತಾಯಿ ಅಂತ ಹೇಳಿದ್ರು ಅವರು.
ಹಾ ಏನ? ಹಾ ಮಣಿಮಾರ ಬಿಟ್ಟು, ಹಾ ಹೊಲ ಮನಿ ಬಿಟ್ಟು, ಹಾ ಹೌದ್ ಹೌದ್ರಿಪ್ಪ.
ಅವ ಎರಡನೇ ತಂದೆಲ್ಲ ಮಾಡ್ಕೊಂಡವ, ಹೌದಿಲ್ಲ?
ತಂದೆ ಅಲ್ಲ ನಾವು, ಅದಲ್ಲ ಅಲ್ಲಿ ಒಬ್ಬ ಮತ್ತ
ನೀವು ತಾಯಿ ಅಂತಷ್ಟೇ ಹೇಳತ್ತರಿ.
ಅವಕ್ ಮತ್ತೊಂದ್ ಜೋಡ್ ಐತ್ಲಿ ಅಲ್ಲಿ ಒಂದು.
ಪುರಾಣ ಏನ್ ಹೇಳ್ತತಿ?
ಏನಂತ ಹೇಳ್ತಾವ?
ಮಾಡ್ಕೊಂಡು ಹೆಂಡತಿಗೆ ಗಂಡ ಬರೇ ಗಂಡ ಅಷ್ಟೇ ಅಲ್ಲ, ತಂದಿನೂ ಅವನೇ, ತಾಯಿನೂ ಅವನೇ, ಬಂಧು ಅವನೇ, ಬಳಗನೂ ಅವನೇ.
ಹಾ ಅಲ್ಲ ಅಲ್ಲ, ಹೌದೌದು.
ಮಾಡ್ಕೊಂಡ್ ಹೆಂಡತಿಗೆ ಗಂಡ ಆಗಿರ್ತಕ್ಕಂಥವ ತಂದೆ ಆಗ್ಯಾನು, ತಾಯಿ ಆಗ್ಯಾನು, ಬಂಧು ಆಗ್ಯಾನು, ಬಳಗು ಆಗ್ಯಾನ.
ಹಾ ಹೌದೌದ.
ಅವನ ಬಿಟ್ಟರೆ ನಿನಗೆ ಗತಿ ಇಲ್ಲ.
ಹೌದ.
ಇದು ನೀವು ಕೊಟ್ಟಿರ್ತಕ್ಕಂಥ ಎರಡನೇ ತಾಯಿ.
ಓಕೆ.
ಇಲ್ಲಿ ಎರಡನೇ ತಂದಿನೂ ದಾನ, ಹೌದಿಲ್ಲ?
ಹೌದೌದು ಅದಲ್ಲ. ಹಾ ಏನತ್ತ?
ಇನ್ನೊಂದು ಹೇಳಿದ್ರು ಅವರು, ಹೆಣ್ಣು ಕೊಟ್ಟ
ಹಾ
ಅತ್ತೆ ಯಾರೋ ತಾಯಿ ಕಾಳತ್ತ, ಹೌದು.
ಆ ಹೆಣ್ಣು ಕೊಟ್ಟ ಅತ್ತಿ
ಹೆಣ್ಣು ಕೊಟ್ಟ ಅತ್ತಿ ಅಳ್ಯಾಗ ತಾಯಿ ಆಗ್ತಾಳು, ಮತ್ತ ಮಾವ ಆಗುದಿಲ್ಲ, ಮೂರನೇ ತಂದೆ ಆಗುದಿಲ್ಲ ಅಲ್ಲಿ.
ತಾಯಿ ಆಗ್ತಾತ, ಮತ್ ಮಾವ ಏನಾಗ್ತಾನು?
ಇಲ್ಲಿ ನಾಲ್ಕನೇ ತಾಯಿನ ಕೊಟ್ಟರು ಯಾರು?
ಹೌದೌದು ಹೌದೌದು. ಯಾರ?
ಈ ಭೂಮಿ ತಾಯಿ ಅನ್ನಕ್ಕಿ ನಾಲ್ಕನೇ ತಾಯಿ ಗಂಡಿನ ಜನ್ಮಕ್ಕ ನಾಲ್ಕನೇ ತಾಯಿ ಅಂತ ಹೇಳಿದ್ರು.
ಹೌದಾ? ಹಾ
ಆದ್ರೆ ಇಲ್ಲಿ ನಾಲ್ಕನೇ ತಂದಿನ ದಾನಿಲ್ಲಿ
ಅದಲ್ಲ ನಾಲ್ಕನೇದವ ಯಾರ?
ಹೆಂಗ?
ಹೆಂಗ?
ಯಾವ ನನ್ನ ರೈತ ಈ ದೇಶದ ಬೆನ್ನೆಲುಬು ಅಂತ ಕರ್ಸ್ಕೊಂಡಾನು.
ರೈತ ಅನ್ಸ್ಕೊಂಡಲ್ಲ.
ಈ ದೇಶಕ್ಕೆ ದುಡಿದು ಹಾಕುವಂತವ್ರು ಯಾರು ಇದ್ರಪ್ಪ ಅಂತಂದ್ರ ರೈತರು ಮಾತ್ರ, ಹೌದಿಲ್ಲ?
ಹಾ ಹಾ ಹೌದೌದು.
ರೊಕ್ಕ ಇರ್ಬೋದು, ನೌಕರಿ ಇರ್ಬೋದು, ಶ್ರೀಮಂತಿಕೆ ಇರ್ಬೋದು, ಬೆಳ್ಳಿ ಇರ್ಬೋದು, ಬಂಗಾರ ಇರ್ಬೋದು, ಇದನ್ನ ಯಾವ್ದನ್ನು ತಿನ್ನಾಕ ಬರಂಗಿಲ್ಲ, ಉಣ್ಣಾಕ ಬರಂಗಿಲ್ಲ.
ಹೌದೌದ. ಹೌದ.
ಈ ಭೂಮಿಯನ್ನ ಉತ್ತಿ ಬಿತ್ತಿ ಬೆಳೆದು ಅನ್ನವನ್ನ ಅನ್ನ ದವಸ ಧಾನ್ಯಗಳನ್ನ ತೆಗೆದು ಉಣ್ಣಾಕ ಅನ್ನ ಏನು ಮಾಡಿ ಕೊಡ್ತಾ ನೋಡಿ, ಇವು ಇಲ್ಲಿ ನಾಲ್ಕನೇ ತಂದಿನ ದಾನ.
ಬೆಳೆದು ಹೌದು ಹೌದೌದೌದು.
ಇಲ್ಲೊಂದು ಮಾತು ಹೇಳಿದ್ರು ಅವರು.
ಏನತ್ತ?
ಏನ್ ಹೇಳಕತ್ತಾರು?
ಏನ?
ಏ ಭೂಮಿ ಅಂದ್ರೆ ಹೆಣ್ಣೈತೆ, ನೀವು ಗಂಡು ಹೆಚ್ಚು ಮಾಡೋರಿದ್ರಂದ್ರ
ಭೂಮಿ ಅಂದ್ರೆ ಹೆಣ್ಣೈತೆ. ಹಾ
ಭೂಮಿ ಬಿಟ್ಟು ಮೂರು ಮೊಳ ಅಂತ್ರ ನಿಂತ ಹಾಡ್ರಿ,
ಹೌದೌದೌದೌದ್ರಿಪ್ಪ ಹೇಳ್ಯಾರ.
ಹೌದಿಲ್ಲ?
ಹೌದೌದು.
ಬಹಳ ಚಂದದ ಮಾತ.
ಬಾಳ ಚಂದ ಹೇಳ್ಯಾರ.
ನಾವ ಭೂಮಿ ಬಿಟ್ಟು ಅಂತರ ನಿಂತ ಹಾಡೋನು ಒಪ್ಪುವಂತ ಮಾತ.
ಹೌದಾ? ಓಕೆ.
ನೋಡು, ಒಂದಾನ ಒಂದು ಕಾಲದೊಳಗೆ ಏನಾಗಿತ್ತು?
ಏನಾಗಿತ್ತು?
ಪ್ರಳಯವಾಗಿ ಭೂಮಿ ಭೂದೇವಿ ನೀರೊಳಗೆ ಮುನಿಗಿ ಹೋಗಿದ್ಲು.
ಹಾ ಹೊರ ನೀರಾಗ ಹಾ
ಒಳಗೆ ಮುನಿಗಿ ಹೋಗಿದ್ಲು, ತಂಡೆ ಹತ್ತಿತ್ತು, ಭೂದೇವಿ ನಡಗಾತಿದ್ಲು.
ಹೌದೌದ.
ಸಕಲ ದೇವಾನು ದೇವತೆಗಳಿಗೆ ಕೈ ಮುಗಿದು ಬೇಡ್ಕೊಂಡ್ಲು, ನನ್ನ ಮ್ಯಾಲ ವೈರಿ, ನನ್ನ ಮ್ಯಾಲ ವೈರಿ ಅಂತ ಹೇಳಿ.
ಏನತ್ತ? ಹಾ, ಬಾಳ ತಂಡ ಐತಿ ಜರ ಮ್ಯಾಲ ತಕೋರಿ ಅತ್ತ.
ನಾವು ಭೂಮಿ ಬಿಟ್ಟು ಅಂತರ ನಿಂದಿರ್ತಿತ್ತು, ಹೋಗಿ ನೀವು ಭೂಮಿ ತರ್ಬೇಕಾಗಿತ್ತಲ್ಲ ಮೊದಲ.
ಹಾ, ತರ್ಬೇಕಾಗಿತ್ಲ ಮತ್ತ.
ಹೌದಿಲ್ಲ?
ಹೌದೌದು.
ಹೆಂಗದ ಮಾತ?
ಹೆಂಗ?
ಇವತ್ತು ನೋಡು, ಭೂಮಿ ಮುನಿಗಿ ಹೋದಂತಕ್ಕಿನ ನನ್ನಪ್ಪ ವರ ಅವತಾರವನ್ನ ತಾಳಿ ದೌಡಿ ಮೇಲೆ ಇಟ್ಟುಕೊಂಡು ಈ ಭೂಮಿಯನ್ನ ಮ್ಯಾಲ ತಂದು ಬಿಟ್ಟು ಭೂಮಿ ಇದ್ದಕ್ಕಿದ್ದಂಗ ಮಾಡಿ ಇದ್ರ ಮ್ಯಾಲ ಸೃಷ್ಟಿ ಮಾಡಿ ಗಿಡ ಗಂಟಿ ಬೆಳೆಸಿ ಈ ಭೂಮಿಯನ್ನ ಸೃಷ್ಟಿ ಮಾಡ್ಯಾನು.
ಹಾ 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 ಇಟ್ಕೊಂಡು ಹೌದು. ಹೌದಾ?
ಈ ಭೂಮಿ ಮೇಲೆ ನಿಂತು ನಾವು ಹಾಡಾಕತ್ತೀವಿ, ಮಾತಾಡಕತ್ತೀವಿ, ಕುಣದಾಡಕತ್ತೀವಿ, ಬಾರ್ಸಾಕತ್ತೀವಿ, ಬೆಳ್ಯಾಕತ್ತೀವಿ, ಉಣ್ಣಾಕತ್ತೀವಿ, ತಿನ್ನಾಕತ್ತೀವಿ.
ಓಕೆ, ಹೌದಾ? ಏನ್ ಬೇಕಾದ್ರೆ ಊಟ ಮಾಡತ್ತೇವ್, ಸಿಗರೇಟ್ ಸೇವತ್ತೇವ್, ಯಾನ್ ಬೇಕಾದ್ ಮಾಡಾಕತ್ತೇವ್ ಬಿಡ್ ನಾವು.
ಸಿಗರೇಟ್ ಸೇದಾಕತ್ತಾರ ಇಲ್ಲ, ಕಮಿಟಿ ಅವ್ರು ಸಿಗರೇಟ್ ಕೊಟ್ಟಿಲ್ಲ, ಎಲ್ಲಿ ಸೇತ್ತಾನ
ಏ ಪಟ್ರ.
ಇರ್ಲಿ.
ಹೌದೌದ.
ಅದಕ್ಕೆ ತಮ್ಮ ಈ ಭೂದೇವಿ ಹೆಚ್ಚಿನಕ್ಕೆತ್ತ ನೀವು ಹೇಳುದಾದ್ರ ಈ ಭೂಮಿ ಬಿಟ್ಟು ನಾವ ಅಂತರ್ಲೆ ಹಾಡ್ತೀವಿ, ಹೌದಿಲ್ಲ?
ಏನತ್ತು? ಹಾ ಹಾ ಹೌದೌದ.
ಆದ್ರೆ ನೀವು ಭೂಮಿ ತಂದವರು ಯಾರು ಅಂತಕ್ಕಂಥದನ್ನ ಮೊದಲು ವಿಚಾರ ಮಾಡ್ಕೋಬೇಕು.
ವಿಚಾರ ಮಾಡ್ಬೇಕು. ಸೈಕಲ್ ಮೋಟ್ರ್ ತಂದಾಗ ಯಾರು ಹೊಡ್ಯಾಕತ್ತಾರ ಯಾರು ನೋಡ್ಬೇಕು ಮೊದಲ್ ಜರ.
ಅದಕ್ಕೆ ಕೆಲ ಕೆಲವು ವಿಚಾರಗಳನ್ನ ಹೇಳಿದ್ರು ಅವರು.
ಹೌದೌದು. ಏನತ್ತ?
ಹಾಡುವಂತ ಹಾಡಂದ್ರ ಹೆಣ್ಣ, ಮಾತಾಡುವಂತ ಮಾತಂದ್ರ ಹೆಣ್ಣ, ಹೌದಿಲ್ಲ?
ಹಾ ಹಾ ಎಲ್ಲ ಎಲ್ಲ ಹೌದಾ?
ನಾಲ್ಗಿ ವರೆಗೆ ಬರ್ತಕ್ಕಂತ ಅಕ್ಷರಗಳು ಹೆಣ್ಣದವು.
ಹೌದು.
ನಾದಂದ್ರೆ ಹೆಣ್ಣೈತಿ, ಬಿಂದು ಅಂದ್ರೆ ಹೆಣ್ಣೈತಿ ಅಂತ ಹೇಳಿದ್ರು ಅವ್ರು, ಹೌದಿಲ್ಲ?
ಹೌದೌದ್ಲಾ? ಹೇಳ್ರಲ್ಲ.
ಒಪ್ಪುನ ಮಾತ.
ಓಕೆ.
ಇದು ಮಾತು ಹೆಂಗಾಗತೈತಿ?
ಹೆಂಗ?
ಮೊದಲ ಮೂಗು ಮಾಡಿದವನು ಬಿಡುದು,
ಮೂಗು ಮಾರಿದವನು ಬಿಡುದು,
ಪತ್ತರ ಮೂಗೇನು ಚಂದ ಮಾಡ್ಯಾನೋ ಅಂತ ನೋಡುದು.
ಓಡಲ್ಲಿ.
ನೋಡು, ನೀವೇನ್ ಹೇಳಕತ್ತರಿ? ಹಾಡುವಂತ ಹಾಡ ಹೆಣ್ಣ ಹೇಳಕತ್ತರಿ, ಮಾತಾಡುವಂತ ಮಾತು ಹೆಣ್ಣ ಹೇಳಕತ್ತರಿ, ನಾದಂದ್ರೆ ಹೆಣ್ಣ ಅನ್ನಕತ್ತರಿ, ಬಿಂದು ಅಂದ್ರೆ ಹೆಣ್ಣ ಅನ್ನಕತ್ತರಿ, ಕಣ್ಣಿಗೆ ಕಾಣುವಂತ ವಸ್ತು ಅಂದ್ರೆ ಹೆಣ್ಣ ಹೇಳಕತ್ತರಿ.
ಹೌದೌದ. ಹೇಳಕತ್ತಾರ. ಹೌದೌದು. ಒಟ್ಟಾರೆ ಹೆಣ್ಣ ಹಚ್ಚುತ್ತಾರಪ್ಪ.
ಇದಕ್ಕೆ ನನ್ನ ತೋಡಿ ಹೆಂಗ ನೋಡಿಲ್ಲಿ, ಮಾತಾಡೋ ಮಾತಿಗೆ ಹೆಣ್ಣಂದರೆ ಒಟ್ಟ ಮಾತಾಡುವ ಮಾತ ಕಾಮ ಕ್ರೋಧ ಲೋಭ ಮದ ಮತ್ಸರ, ಈ ಭೂಮಿ ಸೀಮಿ ನಾದ ಬಿಂದು ಸಿಡಿಲ ಮಿಂಚ ಗುಡುಗ ಈ ಮಳಿ ಅಂತಕ್ಕಂಥವ್ ಏನದಾವ ನೋಡು, ಇವೆಲ್ಲ ನನ್ನಪ್ಪ ಬ್ರಹ್ಮದೇವರಿಂದ ಹುಟ್ಟಿ ಬಂದವು.
ಹೆಂಗ್ರಿಪ್ಪ ನಿಮ್ಮದ? ಹಾ ಹಾ ಹೆಣ್ಣಂದರಿ. ಹೌದೌದು. ಹಾ ಹೌದೌದು. ಹಾ ಹೌದೌದು. ಹುಟ್ಟ್ಯಾವ್ರಿಪ್ಪ.
ಅಲ್ಲ, ಹುಟ್ಟಿಸಿದವನ ಹೆಸರು ಹೇಳುದು, ಇವೆಲ್ಲ ಹುಟ್ಟಿ ಬಂದ ಬಳಕ ನಾನು ನಾನು ಅನ್ನೋದು
ಹಾ ಹಂಗ್ಯಾಂಗ ಆಕತ್ತದ? ಬಡ್ಡ್ಯಾ ಪಾಯ ಹಾಕೋರ್ ಮ್ಯಾಲ ಮತ್ತ ಕಳಸ ಇಟ್ಟವ್ರ ಹೆಸರು ಹೇಳ್ಕೊತಾವ್ರ ಹಂಗ.
ಹೌದಿಲ್ಲ?
ಹೌದೌದು.
ಈ ಮಾತಾಡುವ ಮಾತು ಹುಟ್ಟಿಸಿದವ ಬ್ರಹ್ಮ, ನಾದ ಹುಟ್ಟಿಸಿದವ ಬ್ರಹ್ಮ, ಹೌದಿಲ್ಲ?
ಹೌದಾ? ಓಕೆ. ಹೌದು.
ನಾದ ಬಿಂದು ಕಳೆ ಶೂನ್ಯ ಒಳಗಿದ್ದವ ಬ್ರಹ್ಮ.
ಬ್ರಹ್ಮ.
ಹೌದಿಲ್ಲ?
ಹೌದು.
ಅದಕ್ಕೆ ಬ್ರಹ್ಮದೇವರ ದೊಡ್ಡ ಅವಧಾನ, ನನ್ನಪ್ಪ ಪರಮಾತ್ಮ ಅಂದ್ರೆ ದೊಡ್ಡ ಅವಧಾನ.
ಹಾ. ದೊಡ್ಡವನ್ರಿಪ್ಪ.
ಹೌದಿಲ್ಲ?
ಹೌದೌದು.
ಅದಕ್ಕೆ ಇಲ್ಲೊಂದು ಮಾತು, ಗಂಡ ಹೆಂಗ್ ಹೆಚ್ಚ ಹೆಣ್ಣು ಹೆಂಗ್ ಹೆಚ್ಚ ಹೇಳಿ ಹೋಗ್ರಿ ಅಂತ ಹೇಳ್ಯಾರ ಅವರು.
ಹೇಳ್ಯಾರ್ರಿಪ್ಪ.
ಹೌದಿಲ್ಲ?
ಹಾ.
ಅದಕ್ಕೊಂದು ಮಾತು ಹೇಳಿದ ದೈವಕ್ಕ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತು ನೋಡಲಿ ಇಲ್ಲಿ ಗಂಡ ಮಕ್ಕಳು ಕೂತಾರು, ಹೆಣ್ಮಕ್ಳು ಕೂತಾರು.
ಏನತ್ತ? ಹೆಂಗ? ಕೂತಾರ ಕೂತಾರ.
ಒಟ್ಟ ಮಾಡ್ಕೊಂಡಿರುವಂತ ಗಂಡ ಅಂದ್ರೆ ಹೆಚ್ಚು ಹೊತ್ತು ಹೆಣ್ಮಕ್ಳ ಬಾಯಲ್ಲಿ ನಾವು ಹೇಳಿಸ್ತೀವಿ.
ಹೌದು ಹೌದ.
ಹೌದಿಲ್ಲ?
ಹಾ.
ಗಂಡಸರ ಬಾಯಲ್ಲಿ ನೀವ್ ಹೇಳಿಸ್ಬೇಕ.
ಹಾ, ಹೇಳ್ಸ್ಬೇಕಲ್ಲ.
ಇದಕ್ಕೆ ತೋಡಿ ಹೆಂಗಾಗ್ತದ ನೋಡೋಣ.
ಹಾ, ನೋಡೋಣ.
ಹೌದಿಲ್ಲ?
ಹಾ.
ಹದಿನೆಂಟು ಪುರಾಣದಾಗ ಏನು ಬರ್ದಾರು?
ಏನತ್ತ?
ಒಟ್ಟಾರೆ ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದ್ರೆ ದೇವರ.
ದೇವರ.
ಹಣೆ ಮೇಲೆ ಕುಂಕುಮ, ಕೊರಳಾಗ ತಾಳಿ, ಕಾಲಾಗ ಕಾಲುಂಗುರ, ಮುತ್ತೈದೆ ಭಾಗ್ಯ ಅನ್ನುವಂಥದ್ದು ಕೊಟ್ಟವ್ರು ಯಾರು?
ಯಾರು?
ಗಂಡ.
ಗಂಡ.
ಹೌದಿಲ್ಲ?
ಹೌದು.
ಗಂಡನಿಂದ ಮುತ್ತೈದೆ ಭಾಗ್ಯ ಬಂದದ, ಗಂಡನಿಂದ ಮುಕ್ತಿ ಐತಿ.
ಹಾ. ಹೌದು.
ಹೌದಿಲ್ಲ?
ಹಾ.
ಇಲ್ಲೊಂದು ಮಾತು ಹೇಳಿದ್ರ ಅವರು, ಸತ್ಯದಿಂದ ಪತಿಗೆ ಮುಕ್ತಿ ಐತಿ ಅಂತ ಅವ್ರು ಹೇಳಕತ್ತಾರ.
ಏನತ್ತ?
ಹೌದು ಹೌದು.
ಹೌದಿಲ್ಲ? ಈ ನೋಡು, ಹದಿನೆಂಟು ಪುರಾಣದಾಗ ಬರೆದಿರ್ತಕ್ಕಂಥ ಮಾತ, ಪತಿಯ ದೇವರೆಂದು ಪತಿಯೇ ಪರಮಾತ್ಮನೆಂದು ಯಾವ ಹೆಂಡತಿ ಪತಿ ಪಾದವನ್ನು ತೊಳೆದು ಪಾದೋದಕವನ್ನ ಕುಡಿತಾಳೋ ಅಂತ ಹೆಣ್ಣು ಮಕ್ಕಳ ಜನ್ಮಕ್ಕೆ ಮುಕ್ತಿ ಐತಿ ಅಂತೇಳಿ ಹದಿನೆಂಟು ಪುರಾಣದಾಗ ಬರೆದ್ರು.
ಏನಪ್ಪಾ? ಹೌದು ಹೌದು. ಹೌದು ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಬರ್ದಾರ ಪುರಾಣದಾಗ.
ಏನ್ರಿಪ್ಪ?
ಏನು ಬರ್ದಾರ ಅಂತಂದ್ರ,
ಹೌ ಏನ್ರಿಪ್ಪ?
ಸರಿಜೋಡಿ ಕಲಾವಂತ ಹೇಳ್ಯಾರು, ಒಂದು ಮನೆ ಬಿಟ್ಟು ಒಂದು ಮನೆಗೆ ಬಂದೀವಿ ಅಂತ ಹೇಳ್ಯಾರ ಅವರು.
ಹೌದು ಹೌದು.
ಹೌದಿಲ್ಲ?
ಹಾ.
ಅಕ್ಕೆ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಹಡ್ದಿರ್ತಕ್ಕಂಥ ತಾಯಿ ಹೇಳ್ತಾಳು.
ಏನತ್ತ ಹೇಳ್ತಾಳ?
ಏನ್ ಹೇಳ್ತಾಳು?
ಹಾ.
ಹಡ್ದಿರ್ತಕ್ಕಂಥ ತಂದೆ ತಾಯಿ ಕಿತ್ತನು, ಬಂಧು ಬಳಗದವರ ಕಿತ್ತ, ಹುಟ್ಟಿದ ಅಣ್ಣತಮ್ಮರ ಕಿತ್ತ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಿತ್ತನು, ಹೊಟ್ಟಿಲೆ ಹುಟ್ಟುವಂತ ಗಂಡ ಮಗ ಅಂದ್ರೆ ಹೆಚ್ಚು.
ಹಾ. ಹೌದೌದು. ಹಾ. ಹಾ. ಹೆಚ್ಚು.
ಹೊಟ್ಟಿಲೆ ಹುಟ್ಟುವಂತ ಗಂಡ ಮಗ ಹೆಚ್ಚು.
ಹಾ.
ಇಂಥವರ ನೂರು ಮಂದಿ ಗಂಡ ಮಕ್ಕಳು ಹುಟ್ಟಿದ್ರು ಮಾಡ್ಕೊಂಡಿರುವಂತ ಗಂಡ ಹೆಚ್ಚು, ಗಂಡ ಹೆಚ್ಚು, ಗಂಡ ಹೆಚ್ಚು ಅಂತ ಹೇಳಿದ್ರು.
ಹೌದೌದೌದೌದು.
ಹೌದಿಲ್ಲ? ನೀವೇನ್ ಹೇಳಕತ್ತೀರಿ?
ಏನ?
ಏ ಸತ್ಯದಿಂದ ಮುಕ್ತಿ ಸಿಕ್ತ, ಯಾವ ರೂಪಲೆ ಸಿಕ್ಕತಿ?
ಹಾ. ಹಂಗ ಒಟ್ಟ ಹೊಸದ ಹೊಸದ ಹೋಲೆ.
ಹೌದಿಲ್ಲ?
ಹಾ.
ನಿನ್ನ ಏನು ಸಿಕ್ಕೈತಿ ನೋಡೋಣ ನಾವು.
ಹಾ, ಸಿಕ್ಕೈತ್ ನೋಡುನು.
ಹೌದ್ಲಿ?
ಹಾ.
ಅದಕ್ಕೆ ಇರ್ಲಿ ತಮ್ಮ, ಬಹಳಷ್ಟು ಮಾತಾಡಿದೆ, ಈ ಕೊಂಚ ಮಾತಿಲ್ಲ.
ಎಲ್ಲೆಲ್ಲ?
ಅದಕ್ಕೆ ಅಣ್ಣಗಳು ಗಂಟು ಹೊಡೆದಂಗ ಮುಗಿಸ್ಬೇಕಂತ ಮೊದಲೇ ಹೇಳ್ಯಾರ ಅವ್ರು.
ಹಾ. ಏ ಮೊದಲ ಟೈಮ್ ಹಚ್ಚಾರ್ರಿಪ್ಪ.
ಹೌದಿಲ್ಲ?
ಹಾ.
ಅಣ್ಣಾಜಿ ಅವರ
ಆ ಕಡೆ ಜರ ಲಕ್ಷ ಇರ್ಬೇಕು ನಮ್ಮದು.
ಆಚೆ ಕಡೆ ಮೇಳದವರು ಘರ್ಷಣೆಗೆ ಉತ್ತರ ಕೊಟ್ರಲ್ರಿ, ಅದು ತಪ್ಪದ.
ಹೌದು.
ತಪ್ಪಾದ್ರೆ ಏನಾಯ್ತ್ರಿ ಅದು?
ಹಾ, ಅವರು ನಾರದ ಪುರಾಣದಾಗತ್ತ ಹೇಳಿದ್ರ, ಬಸವಾಗಿ ಅಂತ ಹೇಳ್ಯಾರ, ಅದು ತಪ್ಪೈತಿ.
ಹಾ.
ಅದು ಸ್ಕಂದ ಪುರಾಣ ಭಾಗ ಎರಡು ಒಂದು ನೂರ ಎಂಬತ್ತೊಂಬತ್ತನೇ ಪೇಜ್ ನಂಬರ್ಗೆ ಏನೈತಪ್ಪ ಅಂತಂದ್ರ, ದುರ್ವಿಚಾರಿಯಾದ ಧೂಮ್ರಪಾನ ಮತ್ತು ದುಷ್ಕರ್ಮಿಗಳನ್ನು ಮಾಡುತ್ತಾರೆ. ವ್ಯಾಪಾರ ಮಾಡಿದವರು ತಾವು ಮಾಡಿದ ಅನುಗುಣವಾಗಿ ತಮ್ಮ ತಮ್ಮ ನರಕಗಳನ್ನು ಅನುಭವಿಸುತ್ತಾರೆ. ಸುರಾಪಾನ ಅಂದರೆ ಸೆರೆ ಕುಡಿದವರು ಬಹುಕಾಲ ನರಕದಲ್ಲಿ ಬಿದ್ದು ಅನಂತರ ಹುಳ ಹುಪ್ಪಡಿಯಾಗಿ ಜನಿಸುವರು.
ಹೌದು.
ಹ್ಮ್ ಹಾ ಹುಳ ಹುಪ್ಪಡಿಯಾಗಿ ಜನಿಸುವರು. ಸ್ಕಂದ ಪುರಾಣ ಭಾಗ ಎರಡು ಒಂದು ನೂರ ಎಂಬತ್ತೊಂಬತ್ತು ಪೇಜ್ ನಂಬರ್.
ಓಕೆ. ಏನಾ ದಾರು ಕುಡಿ ಅವ್ರದೊಂದಿದ
ಅವ್ರು ಹಾಕಿರ್ತಕ್ಕಂತ ಘರ್ಷಣೆ ಬರ್ತೈತೆ ಬರ್ದಲ್ರ?
ಇಲ್ರಿ, ಸಿಕ್ಕಿಲ್ಲ ನಮಗ.
ಹಾ ಹಾ.
ಅದಕ್ಕೆ ಇನ್ನೊಂದು ಘರ್ಷಣೆ ಬರ್ಕೋರಿ.
ಅದೇನಿಲ್ರಿ ಕುಲ್ಲ ಕುಲ್ಲ.
ಹೌದು.
ನೋಡು, ಈಗ ನಾವು ಏನ್ ಮಾಡಕತ್ತೀವಿ ಎಲ್ಲಾರು, ಖರ್ಚು ಕಡಿಮೆ ಆಕತ್ತೇಳಿ ಮಗನ ಮದುವೆ ಮಾಡಕತ್ತಿರ್ತೀವಿ.
ಏನು? ಹೌದು. ಹೌದು ಹೌದು.
ಎಲ್ಲಾರ ಕಳ್ಳಾಗಿಂದ ಇತ್ತಪ್ಪ ಅಂತಂದ್ರ ಮಗಳಿಗೊಂದು ಹಳ್ಯಾಣ ಜೋಡಿಸ್ಕೊಂಡು ಅದ ಮದುವೆ ಮಗನ ಮದುವೆಯಾಗ ಮಗಳದು ಅಕ್ಕಿ ಕಾಳು ಒಗಿಬೇಕಂತ ಪ್ಲಾನ್ ಮಾಡಿರ್ತೀವಿ ಎಲ್ಲಾರು.
ಹಾ. ಹೌದು ಹೌದು.
ಎದರ ಸಂಬಂಧ?
ಎದರ ಸಲುವಾಗಿ?
ರೊಕ್ಕ ಉಳಿಸೋ ಸಂಬಂಧ ಇದೆ, ಹೌದಿಲ್ಲ?
ಹೌದು. ಹೌದು.
ಖರ್ಚು ಕಡಿಮೆ ಮಾಡೋ ಸಂಬಂಧ.
ಹಾ.
ಆದ್ರೆ ಶಾಸ್ತ್ರಗಳು ಪುರಾಣಗಳು ಏನ್ ಹೇಳ್ತಾವು?
ಏನ್ ಹೇಳ್ತಾವು?
ಮಗನ ಮದುವೆಯಾಗ ಮಗಳ ಮದುವೆ ಕೂಡಿಸಿ ಮಾಡಬಾರದು ಅಂತ ಹೇಳ್ತಾವು, ಹೌದಿಲ್ಲ?
ಹೌದು. ಹೌದೌದು.
ಹಂಗಾದ್ರ ಮಗನ ಮದುವೆ ಆದ ಎಷ್ಟು ದಿವಸ ಬಿಟ್ಟು ಮಗಳ ಮದುವೆ ಮಾಡ್ಬೇಕಂತಕ್ಕಂಥದ್ದು ಒಂದು ಘರ್ಷಣೆ.
ಹಾ. ಹೌದು. ಹೌದೌದು.
ಮಗನ ಮದುವೆಯಾದ ಎಷ್ಟು ದಿವಸ ಬಿಟ್ಟು ಮಗಳ ಮದುವೆ ಮಾಡ್ಬೇಕು? ಅದಕ್ಕೆ ನೋಡೋಣ, ಸರಿಜೋಡಿ ಕೆಲವಂತರ ಉತ್ತರ ಕೊಡ್ತಾರನ್ನಂತ ಆತ್ಮವಿಶ್ವಾಸ ಐತಿ.
ಹಾ. ಐತಿ ಐತಿ.
ಯಾಕಪ್ಪ ಅಂತಂದ್ರೆ ದೊಡ್ಡ ಗುರುವಿನ ಬಳಗದ ದೊಡ್ಡ ಗುರುಗಳದಾರು.
ಹಾ. ಹೌದು.
ಅದಕ್ಕೆ ಬಹಳಷ್ಟು ಮಾತಾಡಿದ ಐಕು ಜಗಂತ ಮಾತಿಲ್ಲ.
ಹಲೋ
ಹಾ.
ಇನ್ನು ಮುಂದಿನ ಪಾಠದಲ್ಲಿ ಯಾವ್ಯಾವ ರೀತಿ ಬೆಳೆಸ್ತಾರ, ಯಾವ್ಯಾವ ರೀತಿ ಹೆಣ್ಣಿಗೆ ಹೆಚ್ಚಂತಾರ
ಗುರುಗಳ, ಗುರುಗಳ, ಮಗನ ಮದುವೆ ಆದ ಎಷ್ಟು ದಿವಸಕ್ಕ ಮಗಳನ್ನ ಮದ್ವಿ ಮಾಡಬೇಕು?
ಮದುವೆಯನ್ನು ಮಾಡಬೇಕು.
ಓಕೆ.
ಹೌದಾ?
ಅದಕ್ಕ ನೋಡೋಣ ತಮ್ಮ ಯಥಾ ಪ್ರಕಾರ ಅಣ್ಣ ಒಂದು ಜನಪದ ಹಾಡ್ರತ್ ಹೇಳಿ ಹೋಗ್ಯಾನ.
ಹೌದು. ಹಾಡುನು ಹಾಡುನು.
ಅದಕ್ಕ ಈ ಚಾಲದೊಳಗ ಎರಡು ನುಡಿ ಚಾಲ ಅಂದ ಅವ್ರಿಗೆ ಸಾಕಾಗೋಂಗ್ ಜನಪದ ಹಾಡ್ರಿ ಮರ ಮೊದಲ.
ಪಟ್ಟಿ ಅಂಗಡಿ,
ಯಾಕಂತಂದ್ರ ಅದ ಒಂದು ಹುಚ್ಚ ಐತಿ ಎಲ್ಲರಿಗೂ.
ಪಟ್ಟಿ ಅಂಗಡಿ.
ಇಲ್ಲಿ ಹಿರಿಯರು ಕೂತಾರ, ಇತಿಹಾಸ ಬೇಕಾಗೈತ್ ಕರೆ ಇವ್ರಿಗೆ ಅಣ್ಣಗಳಿಗೆ ಮೊದಲು ಅವ್ರಿಗೊಂದು ಔಷಧಿ ಇದ್ದಂಗ ಅದು, ಹೌದಿಲ್ಲ? ಅದನ್ನ ಔಷಧಿ ಕೊಡ್ರಿ.
ಜಾನಪದ ಜಾನಪದ ಕಲಾವಿದ ಆದಂತ ಸಿದ್ದು ಅಣ್ಣವರು ಒಂದು ಜಾನಪದ
ಏ ಹಾಡ್ತಾರ್ರಿ, ಅದಕ್ಕೆ ಭಾಳ ಹುರುಪ್ರಿ ಅವ್ರು.
ಹಾಡ್ರಿ ಹಾಡ್ರಿ.
ಟ್ರ್ಯಾಕ್ ಹಾಕಿ ಹಾಡಿದ್ರು ಹಂಗ ಹಾಡು.
ಹೌದು.